ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಶ್ರೇಷ್ಠ ಫಸ್ಟ್ ನೈಟ್ಗೆ ಹಾಲು ತಗೊಂಡು ರೂಮಿಗೆ ಬರ್ತಾಳೆ. ತಾಂಡವ್ ತಿರುಗಿ ನಿಂತಿರ್ತಾನೆ. ಬೇಬಿ, ನನಗೋಸ್ಕರ ವೆಯ್ಟ್ ಮಾಡ್ತಿದ್ದ ಅಂತಾಳೆ ಶ್ರೇಷ್ಠ. ನಿನಗೋಸ್ಕರ ಏನು ವೆಯ್ಟ್ ಮಾಡಲಿ ನಾನು? ಭಾಗ್ಯನ ಬಗ್ಗೆ ಥಿಂಕ್ ಮಾಡ್ತಿದ್ದೆ. ಅಲ್ಲ, ಅವಳಿಗೆ ಎಷ್ಟು ಸೊಕ್ಕು, ನಾನು ಫೋನ್ ಮಾಡಿದರೆ ನನ್ನ ಫೋನೇ ಕಟ್ ಮಾಡ್ತಾಳೆ ಅಂತಾನೆ ತಾಂಡವ್. ನೀನು ಅವಳಿಗೆ ಕಾಲ್ ಮಾಡ್ದ ಅಂತಾಳೆ ಶ್ರೇಷ್ಠ. ಇಷ್ಟು ದಿನ ತಾಳಿ ತಾಳಿ ಅಂತಿದ್ದವಳು ಏನು ಅಲ್ಲ ಅನ್ನೋ ಥರ ಕಿತ್ತು ಬಿಸಾಕಿದ್ಲು ಅಂತಾನೆ ತಾಂಡವ್. ಆಗ ಶ್ರೇಷ್ಠ ಸಿಟ್ಟಿಂದ ಹಾಲಿನ ಗ್ಲಾಸನ್ನು ತೆಗೆದು ಬಿಸಾಕ್ತಾಳೆ. ತಾಂಡವ್, ಏನಾಗಿದೆ ನಿನಗೆ? ಯಾಕೆ ಒಂದೊಂದು ಸೆಕೆಂಡ್ಗೂ ಅವಳನ್ನು ನೆನ್ಪು ಮಾಡ್ಕೋತಿದ್ಯಾ ತಾಂಡವ್? ಇವತ್ತು ನಂದು ನಿಂದು ಮದುವೆ ಆಗಿದೆ ಕಣೋ, ಅವಳು ನಿನ್ನ ಲೈಫಲ್ಲಿ ಮುಗ್ದು ಹೋಗಿರೋ ಚಾಪ್ಟರ್. ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಕು, ಅದು ಬಿಟ್ಟು ಅವಳ ಬಗ್ಗೆ ಯೋಚನೆ ಮಾಡ್ತಿದ್ಯಲ್ಲ, this is really bad ಅಂತಾಳೆ ಶ್ರೇಷ್ಠ. ನಿನಗೆ ನನ್ನ ಒದ್ದಾಟ ಅರ್ಥ ಆಗ್ತಿಲ್ವಾ? ನಾನೇನು ಅವಳನ್ನು ಮಿಸ್ ಮಾಡಿಕೊಂಡು ನೆನ್ಪು ಮಾಡ್ಕೋತಿದ್ನಾ? ಆದರೆ ಅವಳು ತೋರಿಸಿದ್ಲಲ್ಲ ಇವತ್ತು ಆ್ಯಟಿಟ್ಯೂಡ್, ಅದನ್ನೇ ನನ್ನ ಕೈನಲ್ಲಿ ಅರಗಿಸ್ಕೊಳ್ಳೋಕ್ಕಾಗ್ತಿಲ್ಲ. ಅವಳು ಯಾವತ್ತಿದ್ರೂ ನನ್ನ ಪಾಲಿಗೆ ಕೆಲ್ಸಕ್ಕೆ ಬರದೇ ಇರೋ ಎಮ್ಮೆನೆ. ನನ್ನ ಮುಂದೆ ಒಂದು ಮಾತಾಡಿದರೂ ನನ್ನ ಮೈಯೆಲ್ಲ ಬೆಂಕಿ ಸುಟ್ಟ ಹಾಗಾಗುತ್ತೆ ಅಂತ ತಾಂಡವ್ ರೂಮಿಂದ ಹೊರಗಡೆ ಹೋಗ್ತಾನೆ. ಶ್ರೇಷ್ಠ ಬೇಜಾರಿಂದ ನೋಡ್ತಾಳೆ. ಈಚೆ ಭಾಗ್ಯ, ಹೇಗಿದ್ಯಾ ನನ್ನ ಲಡ್ಡು, ಬಾ ಕೂತ್ಕೊ ಅಂತಾಳೆ. ನೀನು ಹೇಗಿದ್ಯೋ ನಾನು ಹಾಗೆ ಇದ್ದೀನಿ ಅಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಲಡ್ಡು ಯಾಕೆ ಕಣ್ ತುಂಬಿಕೊಳ್ತು ಅಂತಾಳೆ ಭಾಗ್ಯ. ನೀನು ಯಾಕೆ ಕಣ್ ತುಂಬಿಕೊಂಡಿದ್ಯೋ ಅದೇ ಕಾರಣಕ್ಕೆ ಅಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಇನ್ನು ಸಾಕು ಲಡ್ಡು, ನಾವು ಅತ್ತಿದ್ದು ಭಯಪಟ್ಟಿದ್ದು ಬೇಜಾರು ಮಾಡ್ಕೊಂಡಿದ್ದು ಸಾಕು, ಇನ್ನು ನಾವು ಗಟ್ಟಿಯಾಗಬೇಕು ಅಂತಾಳೆ ಭಾಗ್ಯ. ಇವತ್ತು ನೀನು ತಗೊಂಡಿದ್ಯಲ್ಲ ನಿರ್ಧಾರ, ಅದನ್ನು ನೋಡಿ ನನ್ನ ಅಕ್ಕಮ್ಮ ಅಂದರೆ ಇದು ಅಂತ ಅನಿಸ್ತು ಕಣೆ. ನೋವು ನುಂಗಿ ನುಂಗಿ ಅರೆ ಜೀವ ಆಗಿದೆಯಾ. ಇವತ್ತು ನೀನು ಮಾಡಿರೋ ಕೆಲಸ ಅದೆಷ್ಟು ನೋವು ನುಂಗಿ ಬದುಕೋರಿಗೆ, ಹೆಂಡ್ತಿನ ಅಳಿಸಿ ಹಿಂಸಿಸಿ ಬದುಕಿರೋರಿಗೆ ಪಾಠ ಆಗುತ್ತೆ ಅಕ್ಕಮ್ಮ. ಗಂಡ ಹೊಡೆದ್ರು ಬಡಿದ್ರು ಜೊತೆಗಿರಬೇಕು ಅನ್ನೋ ಕಾಲ ಇದಲ್ಲ. ಮದುವೆ ಅಂದರೆ ಪ್ರೀತಿ, ನಂಬಿಕೆ, ವಿಶ್ವಾಸ ಯಾವುದರ ಮೇಲೆ ನಿಂತಿರೋದು ಅದು ಇನ್ನು ಇದನ್ನಾದರೂ ನೋಡಿದವರಿಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ ಅಂತಾಳೆ ಲಕ್ಷ್ಮಿ. ಆದರೂ ಲಡ್ಡು, ನಿನ್ನ ಸಂಸಾರ ಬೇರೆ ದಾರಿಲೇ ಇದೆ ಅಲ್ವಾ? ನನ್ನ ಜೀವನದಲ್ಲಿ ನಡೆದಿರೋ ತರಹ ನಿನ್ನ ಜೀವನದಲ್ಲಿ ಆಗಬಾರ್ದು ಅಂದ್ಕೊಂಡಿದ್ದೆ, ಆದರೆ ನಿನ್ನ ಜೀವನನೂ ನನ್ನ ಜೀವನದ ಥರನೇ ಆಗೋಯ್ತಲೆ ಅಂತಾಳೆ ಭಾಗ್ಯ. ಇಲ್ಲ ಅಕ್ಕಮ್ಮ, ನನ್ನ ಸಂಸಾರದಲ್ಲಿ ಸಮಸ್ಯೆ ಇದೆ, ಆದರೆ ನಿನ್ನ ನೋವಿನಂಥ ನೋವು ನನಗಿನ್ನೂ ಬಂದಿಲ್ಲ ಕಣೆ. ನನ್ನ ಸಂಸಾರದ ಮೇಲೆ ಕೆಟ್ಟ ಕಣ್ಣು ಬಿದ್ದಿದೆ, ಸ್ವಲ್ಪ ಏರುಪೇರಾಗಿದೆ ಅಷ್ಟೇ, ಆದರೆ ಕಳ ಕಡಿದುಕೊಳ್ಳುವಂತಹ ಹಗ್ಗ ಅದಲ್ಲ. ವೈಷ್ಣವ್ ಎಡವುತ್ತಾ ಇದ್ದಾರೆ, ಆದರೆ ತಾಂಡವ್ ಭಾವನಂಥ ಮೋಸಗಾರರು ಅವರಲ್ಲ. ನನ್ನ ಮೇಲೆ ಇನ್ನೂ ಪ್ರೀತಿ ಇದೆ ಅಕ್ಕಮ್ಮ, ವಿಶ್ವಾಸ ಆಚೆ ಈಚೆ ಆಗ್ತಿದೆ, ಆದರೆ ಆ ವಿಶ್ವಾಸನ ಸತ್ಯ ಆಚೆ ಬಂದ ಮೇಲೆ ಸರಿ ಹೋಗುತ್ತೆ ಅನ್ನೋ ವಿಶ್ವಾಸ ಇದೆ ಕಣೆ ಅಂತಾಳೆ ಲಕ್ಷ್ಮಿ. ಲಡ್ಡು ನಡಿ ನನ್ನ ಜೊತೆ, ನಾನು ಬಂದು ಮಾತಾಡ್ತೀನಿ ಅಂತಾಳೆ ಲಕ್ಷ್ಮಿ. ಇಲ್ಲ ಅಕ್ಕಮ್ಮ, ಇದು ನನ್ನ ಹೋರಾಟ, ನಾನೇ ಮಾಡ್ತೀನಿ. ನಿನ್ನ ಜೀವನದಲ್ಲಿ ಮಾಡಬೇಕಾಗಿರೋದು ಬೇಕಾದಷ್ಟಿದೆ. ಗಂಡನಿಂದ ನೊಂದ ಹೆಣ್ಣು ನೀನು, ಎರಡು ಮಕ್ಕಳ ತಾಯಿ, ನೆರಳಿಲ್ಲದೆ ಬದುಕು ತೋರಿಸ್ಬೇಕಿದೆ. ನಿನಗೆ ನೋವು ಕೊಟ್ಟೋರಿಗೆ ಉತ್ತರ ಕೊಡಬೇಕಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ನು ನೀನು ಭಾಗ್ಯ ತಾಂಡವ್ ಸೂರ್ಯವಂಶಿಯಿಂದ ಭಾಗ್ಯ ಲಕ್ಷ್ಮಿಯಾಗಿ ಬದುಕಬೇಕಿದೆ ಅಕ್ಕಮ್ಮ ಅಂತಾಳೆ ಲಕ್ಷ್ಮಿ. ಲಡ್ಡು, ನೀನು ಕೂಡ ನಿನ್ನ ವೈಷ್ಣವನ ಕಣ್ಣು ತೆರೆ ತೆರೆಸಬೇಕಾಗಿದೆ. ಪ್ರೀತಿ ಇಲ್ಲದೆ ಇರೋ ಮದುವೆನ ಮುರಿದು ನಾನು ಮುಂದೆ ಸಾಗ್ತಿದ್ದೀನಿ. ಪ್ರೀತಿ ಇದ್ದರೂ ಕುರುಡಾಗಿರೋ ಮದುವೆನ ಉಳಿಸಿ ನೀನು ಮುಂದೆ ಸಾಗಬೇಕು ಲಡ್ಡು. ನಾನು ನನ್ನ ನಿರ್ಧಾರನ ತಗೊಂಡಾಗಿದೆ ಲಡ್ಡು. ಆದರೆ ಯಾವುದೇ ಕಾರಣಕ್ಕೂ ನೀನು ಧೃತಿಗೆಡಬೇಡ. ನಿನ್ನ ಕಥೆನೇ ಬೇರೆ, ನನ್ನ ಕಥೆನೇ ಬೇರೆ. ನನ್ನ ಜೀವನದಲ್ಲಿ ಬಂದಿರೋ ತಿರುವೇ ನಿನ್ನ ಜೀವನದಲ್ಲಿ ಬರಬೇಕು ಅಂತ ಏನಿಲ್ಲ ಲಡ್ಡು. ಏನೇ ಆದರೂ ಈ ನಿನ್ನ ಅಕ್ಕಮ್ಮ ನಿನ್ನ ಜೊತೆ ಯಾವಾಗಲೂ ಇರ್ತಾಳೆ, ಮರಿಬೇಡ ಅಂತಾಳೆ ಭಾಗ್ಯ. ಹ್ಞೂ ಅಕ್ಕಮ್ಮ, ಈ ಅಕ್ಕಮ್ಮನ ಜೊತೆ ಈ ತಂಗಿ ಸದಾ ಇರ್ತಾಳೆ, ಕೊಡಿಲ್ಲಿ ಅಂತ ಕೈನ ಮೇಲೆ ಕೈ ಇಟ್ಟು ಲಕ್ಷ್ಮಿ, ನಾವು ಇನ್ನು ಮುಂದೆ ಅಳೋದು ಕಣ್ಣೀರು ಹಾಕೋದನ್ನು ಕಡಿಮೆ ಮಾಡಿ ನಮಗೆ ಎದುರಾಗಿರೋ ಸವಾಲನ್ನು ಗಟ್ಟಿಯಾಗಿ ನಿಂತು ಎದುರಿಸ್ತೀವಿ ಅಂತ ಇಬ್ಬರು ಹೇಳಿ ಒಬ್ಬರನ್ನೊಬ್ಬರು ತಪ್ಕೋತಾರೆ. ಈಚೆ ಮನೆಯಲ್ಲಿ ಭಾಗ್ಯ, ಪೂಜಾ ಅಪ್ಪಂಗೆ ಫೋನ್ ಮಾಡಿದ್ಯಾ ಅಂತಾಳೆ. ಮಾಡಿದ್ದೆ ಅಕ್ಕ, ಅಂಗಡೀಲಿ ಗಿರಾಕಿಗಳಿದ್ದಾರೆ, ಆಮೇಲೆ ಮಾಡ್ತೀನಿ ಅಂದರು ಅಂತಾಳೆ ಪೂಜಾ. ಮತ್ತೆ ಫೋನ್ ಮಾಡಿ ವಿಚಾರಿಸ್ಕೊ ಅಂತಾಳೆ ಭಾಗ್ಯ. ಅತ್ತೆ ಮಾವ, ನಾನು ಹೋಗಿ ಬರ್ತೀನಿ. ಇಷ್ಟು ದಿನ ನಾನು ಕೆಲಸಕ್ಕೆ ಹೋಗುವಾಗ ನಾನು ತಾಂಡವ್ ಅನ್ನೋ ವ್ಯಕ್ತಿ ಹೆಂಡತಿಯಾಗಿ ಹೋಗ್ತಾ ಇದ್ದೆ. ಇವತ್ತು ಭಾಗ್ಯ ಆಗಿ ಹೋಗ್ತಿದ್ದಾನೆ ಹೋಗ್ತಿದ್ದೀನಿ. ನಮ್ಮ ನಿಮ್ಮ ಆಶೀರ್ವಾದ ಬೇಕು ಅಂತ ಅತ್ತೆ ಮಾವನ ಕಾಲಿಗೆ ನಮಸ್ಕಾರ ಮಾಡ್ತಾಳೆ ಭಾಗ್ಯ. ನಿನಗೆ ನಮ್ಮ ಆಶೀರ್ವಾದ ಯಾವಾಗಲೂ ಇರುತ್ತೆ ಮಗಳೇ ಅಂತಾರೆ ಕುಸುಮ. ಆರಾಮಾಗಿ ಹೋಗ್ಬಾ ಮಗಳೇ ಅಂತಾರೆ ಧರ್ಮರಾಜ್. ಅಮ್ಮ ಆಶೀರ್ವಾದ ಮಾಡು ಅಂತ ಸುನಂದ ಕಾಲಿಗೆ ಭಾಗ್ಯ ನಮಸ್ಕಾರ ಮಾಡ್ತಾಳೆ. ಆದರೆ ಅವ್ರೇನು ಮಾತಾಡಲ್ಲ. ಅಮ್ಮ ಇನ್ನೂ ಚಿಂತೆ ಮಾಡ್ತಿದ್ಯಾ, ಬೇಡಮ್ಮ ಬಿಟ್ಟು ಹಾಕು. ಇಷ್ಟು ದಿನ ನಿನ್ನ ಮಗಳೇ ಎಷ್ಟು ಸಹಿಸ್ಕೋತಾಳೆ ಅನ್ನೋದನ್ನು ನೋಡಿದ್ಯಾ, ಇನ್ನು ಮುಂದೆ ನಿನ್ನ ಮಗಳೇ ಎಷ್ಟು ಸ್ಟ್ರಾಂಗ್ ಆಗಿರ್ತಾಳೆ ಅನ್ನೋದನ್ನು ನೋಡ್ತೀಯಾ, ನನ್ನ ಮೇಲೆ ನಂಬಿಕೆ ಇಡಮ್ಮ ಅಂತಾಳೆ ಭಾಗ್ಯ. ಆಲ್ the best ಕಣೆ ಅಂತಾಳೆ ಪೂಜಾ. ಸರಿ ನಾನು ಹೋಗಿ ಬರ್ತೀನಿ ಅಂತ ಭಾಗ್ಯ ಹೊರಗಡೆ ಬರುವಾಗ ತಾಂಡವ್ ಎದುರಿಗೆ ಬರ್ತಾನೆ. ಆದರೆ ಭಾಗ್ಯ ಅವನ್ನ ನೋಡಿ ಸುಮ್ಮನೆ ಬರ್ತಾ ಇರ್ತಾಳೆ. ಈ ಶತಮಾನದ ಮಾದರಿ ಹೆಣ್ಣು, ಸ್ವಾಭಿಮಾನದ ಸಾಹಸಿ ಹೆಣ್ಣು ಅಂತ ಈ ಹಾಡು ಒಂದೇ ಒಂದು ಶ ಬಂದು ಒಂದು ಶತಮಾನ ಆಯಿತು, ಆದರೆ ಜಗತ್ತು ಚೇಂಜ್ ಆಗಿಲ್ಲ, ಅದು ನಿನ್ಗರ್ಥ ಆಗಲ್ಲ. ಗಂಡ ಇಲ್ಲದೆ ಬದುಕೋದು ಅಷ್ಟು ಈಸಿ ಅಂದ್ಕೊಂಡಿದ್ಯಾ ಭಾಗ್ಯ ಅಂತಾನೆ ತಾಂಡವ್. ಭಾಗ್ಯ ಆಟೋ ಅಂತ ಕರೀತಾಳೆ. ಹಲೋ ಭಾಗ್ಯ ಮೇಡಮ್, ನಾನು ಹೇಳಿದ್ದು ಕೇಳಿಸ್ತಿದ್ಯಾ ಅಂತಾನೆ ತಾಂಡವ್. ಆದರೆ ಭಾಗ್ಯ ಆಟೋ ಅಂತ ಆಟೋ ಹತ್ತಿ ಕೂತ್ಕೋತಾಳೆ. ಆಗ ಸಿಟ್ಟಿಂದ ತಾಂಡವ್ ಬಂದು ಆಟೋನ ಹಿಡ್ಕೊಂಡು, ಈ ನಾಟಕ ಎಲ್ಲ ಎರಡು ದಿನ ಅಷ್ಟೇ, ಗಂಡ ಇಲ್ಲದೆ ಹೇಗೆ ಬದುಕ್ತೀಯೋ ನಾನು ನೋಡ್ತೀನಿ ಅಂತಾನೆ. ಸರ್, ತಾವು ತಮ್ಮ ತ ಕಲ್ಪನಾ ಲೋಕದಿಂದ ಹೊರಗೆ ಬಂದರೆ ಚೆನ್ನಾಗಿರುತ್ತೆ. ಮಣ್ಣು ಮುಕ್ಕೊಂಡು ಮುಕ್ಕೋಕ್ಕೂ ಒಂದು ಮಿತಿ ಇರುತ್ತೆ. ನೀವು ನೋಡಿದರೆ ಜೀವನ ಪೂರ್ತಿ ಮಣ್ಣಲ್ಲೇ ಆಟ ಆಡಬೇಕು ಅಂದ್ಕೊಂಡಿದ್ದೀರಾ ಅನಿಸುತ್ತೆ. ಆದರೆ ನನಗೆ ಟೈಮ್ ಇಲ್ಲ, ಜಾಗ ಬಿಡಿ ಸರ್, ನಡೀರಿ ಅಣ್ಣ ಅಂತಾಳೆ ಭಾಗ್ಯ. ಏಯ್ ತನ್ಮಯ್, ಫೀಸ್ ಹೇಗೆ ಕಟ್ತೀಯಾ, ಮನೆ ಖರ್ಚು ಹೇಗೆ ನಿಭಾಯಿಸ್ತೀಯಾ, ನಾನು ನೋಡ್ತೀನಿ ಅಂತಾನೆ ತಾಂಡವ್. ಗುಂಡಣ್ಣನ ಫೀಸ್ ಕಟ್ತೀನಿ, ಮನೆ ಖರ್ಚು ನಿಭಾಯಿಸ್ತೀನಿ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅದರ ಅವಶ್ಯಕತೆ ಇಲ್ಲ, ನಡೀರಿ ಅಣ್ಣ, ಟೈಮ್ ಆಯಿತು ಅಂತ ಭಾಗ್ಯ ಹೋಗ್ತಾಳೆ. ಅದನ್ನೆಲ್ಲ ಗುಂಡಣ್ಣ ಸುಂದ್ರಿ ನೋಡ್ತಾ ನಿಂತಿರ್ತಾರೆ. ಆಗ ಗುಂಡಣ್ಣ ತಾಂಡವ್ ಹತ್ರ ಬಂದು, ಅಪ್ಪ ಯಾಕೆ ನೀವು ಅಮ್ಮನ ಟೀಸ್ ಮಾಡ್ತೀರಾ ಅಂತಾನೆ. ಅವಳ ಸ್ಥಾನ ಏನು ಅಂತ ತೋರಿಸೋದಕ್ಕೆ ನಿಮ್ಮನ್ನೆಲ್ಲ ಬೀದಿಗೆ ತರ್ತಾಳವಳು. ಅವಳ ಕೆಲಸ ಏನಿದ್ರು ಅಡುಗೆ ಮನೆ ಒಳಗಡೆ ಅಷ್ಟೇ, ಉಳಿದಿದ್ದೆಲ್ಲ ನೋಡ್ಕೊಳ್ಳೋಕ್ಕೆ ಈ ಅಪ್ಪನೇ ಬೇಕು ಅಂತಾನೆ ತಾಂಡವ್. ಹಾಗೇನಿಲ್ಲ, ಅಮ್ಮ ಎಲ್ಲನೂ ನೋಡ್ಕೋತಾಳೆ ಅಂತಾನೆ ಗುಂಡಣ್ಣ. ಹೇಗೋ ನೋಡ್ಕೋತಾಳೆ, ನಿನ್ನ ಸ್ಕೂಲ್ ಫೀಸ್ನ ಎಲ್ಲ ನಾನೇ ಕಟ್ಟಬೇಕು ಅಂತಾನೆ ತಾಂಡವ್. ನೀವು ಕಟ್ಟೋದು ಬೇಡ ಪಪ್ಪ, ನಾನು ಅಮ್ಮನ ಹತ್ರನೇ ಹೇಳ್ತೀನಿ, ನಿಮ್ಮ ಹತ್ರ ಮಾತ್ರ ಕೇಳೋದೇ ಇಲ್ಲ ಅಂತಾನೆ ಗುಂಡಣ್ಣ. ನನಗೆ ಎದುರು ಮಾತಾಡ್ತೀಯಾ ಅಂತಾನೆ ತಾಂಡವ್. ಗುಂಡಣ್ಣ ಅಲ್ಲಿಂದ ಓಡಿ ಹೋಗ್ತಾನೆ. ಆಗ ಸುಂದ್ರಿ ಬಂದು, ಎದುರು ಮಾತಾಡೋದಲ್ಲ ಮಗನೇ, ಅದನ್ನು ಸ್ವಾಭಿಮಾನ ಅಂತಾರೆ, ಭಾಗ್ಯನಿಂದ ಮಕ್ಕಳಿಗೆ ಬಂದಿರೋದು ಅಂತ ಅವಳು ಹೋಗ್ತಾಳೆ. ಈಚೆ ಬೆಳಿಗ್ಗೆ ಶ್ರೇಷ್ಠಂಗೆ ಎಚ್ಚರ ಆಗುತ್ತೆ. ಎದ್ದು ನೋಡಿದರೆ ತಾಂಡವ್ ಇರಲ್ಲ. ಸಿಟ್ಟಿಂದ ಬೆಡ್ಶೀಟನ್ನೆಲ್ಲ ಬಿಸಾಕಿ ಫೋನ್ ತಗೊಂಡು ತಾಂಡವ್ಗೆ ಫೋನ್ ಮಾಡ್ತಾಳೆ. ಫೋನ್ ಅಲ್ಲೇ ರಿಂಗ್ ಆಗುತ್ತೆ. ಫೋನ್ ಇಲ್ಲೇ ಬಿಟ್ಟು ಹೋಗಿದ್ದಾನೆ ಹಾಳಾದವನು, ಎಲ್ಲಿ ಹೋದ್ನೇನೋ ಅನ್ನುವಾಗ ತಾಂಡವ್ ಬಂದು ಕೂತ್ಕೋತಾನೆ. ಎಲ್ಲಿ ಹೋಗಿದ್ದೆ ತಾಂಡವ್, ಫೋನ್ ಇಲ್ಲೇ ಬಿಟ್ಟು ಅಂತಾಳೆ ಶ್ರೇಷ್ಠ. ಆಗ ತಾಂಡವ್ ಫೋನ್ ರಿಂಗ್ ಆಗುತ್ತೆ. ಹಲೋ ತಾಂಡವ್, ನೀವು ಐದು ತಿಂಗಳಿಂದ ಇ ಎಮ್ ಐ ಕಟ್ಟಿಲ್ಲ, ಬೇಗ ಕಟ್ಟಿಲ್ಲ ಅಂದರೆ ಆ್ಯಕ್ಷನ್ ತೊಗೋಬೇಕಾಗುತ್ತೆ. ಹಲೋ, ನಾನು ಮಾತಾಡೋದು ಕೇಳಿಸ್ತಿದ್ಯಾ? ಇದು ನಾವು ಕೊಡ್ತಾ ಇರೋ ಕೊನೆ ವಾರ್ನಿಂಗ್ ಅಂತಾರೆ. ಏನ್ರಿ ಹೆದರಿಸ್ತಿದ್ದೀರಾ ನೀವು? ಎಷ್ಟು ವಾರ್ನಿಂಗ್ ಕೊಟ್ಟರು ಅಷ್ಟೇ, ನಾನು ಇ ಎಮ್ ಐ ಕಟ್ಟಲ್ಲ, ಏನು ಮಾಡ್ಕೋತೀರೋ ಮಾಡ್ಕೊ ಹೋಗಿ ಅಂತಾನೆ ತಾಂಡವ್. ತಾಂಡವ್, ಇದು ಮಾತಾಡೋ ರೀತಿ ಅಲ್ಲ, ನೀವು ಮನೆ ಮೇಲೆ ಲೋನ್ ತೊಗೊಂಡಿದ್ದೀರಾ ಅನ್ನೋದನ್ನು ಮರಿಬೇಡಿ ಅಂತಾರೆ. ಮರ್ತಿದ್ದೀನಿ, ಏನಿವಾಗ ಮನೆ ಸೀಸ್ ಮಾಡ್ತೀರಾ ಮಾಡ್ಕೊಳ್ಳಿ, ಜೆ ಸಿ ಬಿ ತಂದು ಉರುಳಿಸ್ತೀರಾ ಉರುಳಿಸಿ, ಡೋ I don't care, ಯಾಕೆಂದರೆ ನಾನು ಆ ಮನೆಯಲ್ಲಿ ಬದುಕ್ತಾನೇ ಇಲ್ಲ, ಇಡ್ರಿ ಫೋನ್ನ ಅಂತ ಕಾಲ್ ಕಟ್ ಮಾಡ್ತಾನೆ ತಾಂಡವ್. ಶ್ರೇಷ್ಠ, ಈಗ ಸಿಕ್ಕಿದ್ಲು ಭಾಗ್ಯ ಸರಿಯಾಗಿ, ಇದೇ ನೋಡು ಮಾರಿ ಹಬ್ಬ ಅಂತಾನೆ ತಾಂಡವ್. ಈಚೆ ಪೂಜಾ ಫೋನಲ್ಲಿ, ನೋಡಮ್ಮ ನನಗೆ ಒಳ್ಳೆ ಕೆಲಸ ಒಳ್ಳೇದಿರಬೇಕು, ಒಳ್ಳೆ ಕಡೆ ಕೆಲಸ ಹುಡುಕಿ ಪುಣ್ಯ ಕಟ್ಕೋ, ಬಾಯ್ ಅಂತ ಕಾಲ್ ಕಟ್ ಮಾಡ್ತಾಳೆ. ಆಗ ಸುನಂದನ ಹತ್ರ, ಅಮ್ಮ ಬಾಯ್ ಇಲ್ಲಿ, ನಿನಗೆ ಒಂದು ಒಳ್ಳೆ ಸುದ್ದಿ ಅಂತಾಳೆ ಪೂಜಾ. ಏನದು ಅಂತಾರೆ ಸುನಂದ. ನನ್ನ ಫ್ರೆಂಡ್ಗೆ ಕೆಲಸದ ಬಗ್ಗೆ ಹೇಳಿದ್ದೀನಿ, ವಿಚಾರಿಸಿ ಹೇಳ್ತೀನಿ ಅಂದ್ಲು ಅಂತಾಳೆ ಪೂಜಾ. ಅಷ್ಟಾದರೂ ಬಂತಲ್ಲ ಬುದ್ಧಿ, ನಾನು ಉಗಿಲಿಲ್ಲ ಅಂದರೆ ಎಲ್ಲಿ ಬರ್ತಿತ್ತು ಅಂತಾರೆ ಸುನಂದ. ಆಗ ಕಾಲಿಂಗ್ ಬೆಲ್ ಆಗುತ್ತೆ. ಪೂಜಾ ಡೋರ್ ಓಪನ್ ಮಾಡ್ತಾಳೆ. ನಾಲ್ಕು ಜನ ನಿಂತಿರ್ತಾರೆ. ತಾಂಡವ್ ಮನೆ ಇದೆ ಅಲ್ವಾ, ವೇರ್ is Tandav ಅಂತ ಒಳಗಡೆ ಬರ್ತಾರೆ. ಬನ್ರಿ ತಾಂಡವ್ ಅಂತ ಕೂಗ್ತಾರೆ. ಆಗ ಮನೆಯವರೆಲ್ಲ ಬರ್ತಾರೆ. ಯಾರು ನೀವೆಲ್ಲ, ಯಾಕೆ ಜೋರಾಗಿ ಕಿರ್ಚ್ತೀರಾ ಅಂತಾರೆ ಕುಸುಮ. ಜನರಿಗೆ ಸಾಲ ತಗೊಳ್ಳುವಾಗ ಇರೋ ವಿನಯ ವಾಪಸ್ ಕೊಡಬೇಕಾದ್ರೆ ಇರಲ್ಲ. We are from H S K bank. Tandav ಅವರು ಈ ಮನೆ ಮೇಲೆ ಸಾಲ ತಗೊಂಡಿದ್ದಾರೆ, ಐದು ತಿಂಗಳಾಯಿತು ಇ ಎಮ್ ಐ ಕಟ್ಟಿಲ್ಲ. ಫೋನ್ ಮಾಡಿದಾಗ ಏನು ಬೇಕಾದರೂ ಮಾಡ್ಕೊಳ್ಳಿ ಅಂತಾರೆ, ಅದಕ್ಕೆ ಈ ಮನೆನ ಸೀಸ್ ಮಾಡೋಕೆ ಬಂದಿದ್ದೀವಿ ಅಂತಾರೆ. ಆಗ ಭಾಗ್ಯ ಕೆಲಸ ಮುಗಿಸಿ ಮನೆಗೆ ಬರ್ತಾಳೆ. ತುಂಬ ಸುಸ್ತಾಗಿರ್ತಾಳೆ. ನಾನು ಎಷ್ಟೇ ಸುಸ್ತಾಗಿದ್ದರೂ ಮನೆಯವ್ರಿಗೆ ಗೊತ್ತಾಗಬಾರ್ದು ಅಂತ ಬರ್ತಾಳೆ. ಅಲ್ಲ ಸರ್, ಈಗ ಸಡನ್ನಾಗಿ ಬಂದು ಮನೆ ಸೀಸ್ ಮಾಡ್ತೀನಿ ಅಂದರೆ ಹೇಗೆ ಸರ್ ಅಂತಾರೆ ಧರ್ಮರಾಜ್. ಇದ್ದಕ್ಕಿದ್ದ ಹಾಗೆ ಮನೆ ಸೀಸ್ ಮಾಡಿದರೆ ನಾವೆಲ್ಲ ಎಲ್ಲಿ ಹೋಗೋದು ಅಂತಾಳೆ ಸುಂದ್ರಿ. ಪೂಜಾ ತಾಂಡವ್ಗೆ ಕಾಲ್ ಮಾಡು, ನಿಜಾನ ಕೇಳೋಣ ಅಂತಾರೆ ಕುಸುಮ. ಆಗ ಪೂಜಾ ಕಾಲ್ ಮಾಡಿ ಸ್ಪೀಕರ್ ಆನ್ ಮಾಡ್ತಾಳೆ. ಗಂಡು ಅಂದರೆ ಗಂಡು, ಭೂಪತಿ ಗಂಡು ಅಂತೆಲ್ಲ ತಾಂಡವ್ ಹಾಡನ್ನು ಹೇಳ್ತಾಳೆ. ಏನು ಪೂಜಾ, ಫೋನ್ ಸ್ಪೀಕರ್ಗೆ ಹಾಕಿದ್ಯಾ? ಎಲ್ಲರೂ ಅಲ್ಲೇ ಇರಬೇಕಲ್ವಾ? ಇರ್ತಾರೆ ಬಿಡು, ನೀವು ಯಾರಾದರೂ ಫೋನ್ ಮಾಡ್ತೀರಾ ಅಂತ ಕಾಯ್ತಿದ್ದೆ ಅಂತಾನೆ ತಾಂಡವ್. ಬ್ಯಾಂಕ್ ಅವ್ರ ಮನೆಗೆ ಬರೋದು ನಿಮಗೆ ಮೊದಲೇ ಗೊತ್ತಿತ್ತಾ ಬಾವ ಅಂತಾಳೆ ಪೂಜಾ. ಅಂದರೆ ಐದು ತಿಂಗಳಿಂದ ಇ ಎಮ್ ಐ ಕಟ್ಟದೇ ಇರೋದು ನಿಜಾನಾ ಅಂತಾಳೆ. ಹೌದು ನಿಜಾನೇ. ಅಲ್ಲ, ನಾನ್ಯಾಕೆ ಕಟ್ಟಬೇಕು ಅದನ್ನು? ಗ್ರೇಟ್ ಭಾಗ್ಯ ಮೇಡಮ್ ಕಟ್ತಾರೆ ಬಿಡು, ಅವಳಿಗೆ ಹೇಳು, ಬಾಯ್ ಅಂತ ಕಾಲ್ ಕಟ್ ಮಾಡಿ ನಗ್ತಾನೆ ತಾಂಡವ್. ಇದನ್ನೆಲ್ಲ ಭಾಗ್ಯ ಕೇಳಿಸ್ಕೊತಾ ನಿಂತಿರ್ತಾಳೆ. ಈಗಲಾದರೂ ಗೊತ್ತಾಯ್ತಲ್ಲ, ಎಲ್ಲರೂ ಹೊರಗೆ ನಡೀರಿ ಅಂತಾರೆ ಬ್ಯಾಂಕ್ನವರು. ಬೇಗ ಮನೆನ ಸೀಸ್ ಮಾಡಿ ನಮ್ಮ ಡ್ಯೂಟಿ ಮುಗಿಸ್ಬೇಕು ಅಂತಾರೆ. ಸರ್, ಇದ್ದಕ್ಕಿದ್ದ ಹಾಗೆ ಮನೆಯಿಂದ ಹೋಗಿ ಅಂದರೆ ಎಲ್ಲಿಗೆ ಹೋಗೋದು ನಾವೆಲ್ಲ ಅಂತಾಳೆ ಭಾಗ್ಯ. ಮೇಡಮ್, ಅದು ನಿಮ್ಮ ಪ್ರಾಬ್ಲಮ್, ನಮ್ಮ ಡ್ಯೂಟಿ ನಾವು ಮಾಡೋಕೆ ಬಂದಿದ್ದೀವಿ ಅಷ್ಟೇ, ಬೇಗ ಹೊರಡಿ ಅಂತಾರೆ. ಸರ್, ದಯವಿಟ್ಟು ಒಂದು ನಿಮಿಷ ನನ್ನ ಮಾತು ಕೇಳಿ.
ಅವ್ರು ಕಟ್ಟೋದು ನಿಲ್ಲಿಸಿದ್ದಾರೆ ಅಂತ ಗೊತ್ತಾಗಿದ್ದರೆ ನಾವೇ ಕಟ್ತಾ ಇದ್ವಿ ಸರ್, ಒಂದು ಸ್ವಲ್ಪ ಟೈಮ್ ಕೊಡಿ ಸರ್, ಕಟ್ಬಿಡ್ತೀವಿ ಅಂತಾಳೆ ಭಾಗ್ಯ. ಆಗಲ್ಲಮ್ಮ, ಐದು ತಿಂಗಳು ವೆಯ್ಟ್ ಮಾಡಿದ್ದೀವಿ, ಅವರಿಗೆ ಫೋನ್ ಮಾಡಿದರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಏನು ಕಿತ್ಕೋತೀರೋ ಕಿತ್ಕೊಳ್ಳಿ ಅಂತಾರೆ ಅಂತ ಬ್ಯಾಂಕ್ನವ್ರು ಹೇಳಿದಾಗ, ಸರ್ ಈ ವಿಷಯ ಯಾವುದು ನಮಗೆ ಗೊತ್ತಿರಲಿಲ್ಲ ಸರ್, ಟೈಮ್ ಕೊಡಿ ಸರ್, ಕಟ್ತೀವಿ ಅಂತಾಳೆ ಭಾಗ್ಯ. ನೀವು ಇಷ್ಟೊಂದು ರಿಕ್ವೆಸ್ಟ್ ಮಾಡ್ತಿರೋದ್ರಿಂದ ನಾಳೆವರೆಗೆ ಟೈಮ್ ಕೊಡ್ತೀವಿ, ನಾಳೆ ನಾವು ಬಂದಾಗ ಐದು ತಿಂಗಳು E M I penalty settle ಆಗಬೇಕು, ಇಲ್ಲಾಂದರೆ ಈ ಮನೆ ಸೀಸ್ ಮಾಡ್ತೀವಿ ಅಂತ ಅವರೆಲ್ಲ ಹೋಗ್ತಾರೆ. ಅಕ್ಕ, ಐದು ತಿಂಗಳು ಇ ಎಮ್ ಐ ಅಂದರೆ ತುಂಬ ದೊಡ್ಡ ಅಮೌಂಟ್ ಅಕ್ಕ, ನಾಳೆ ಒಳಗೆ ಹೇಗೆ ಅರೇಂಜ್ ಮಾಡ್ತೀಯಾ ಅಂತಾಳೆ ಪೂಜಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.